ದೊಡ್ಡಮನೆಯ ಶಿವಣ್ಣ ವಿದೇಶದಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಅವರಿಗೆ ಆರೋಗ್ಯದ ಸಮಸ್ಯೆ ಇದೆ ಚಿತ್ರೋದ್ಯಮದ ದೀಪಾ ಪುನೀತ್ ಈಗ ನಮ್ಮ ಜೊತೆಯಲ್ಲಿಲ್ಲ ದರ್ಶನ್ ಒಳ್ಳೆಯ ನಟ ಆದರೆ ಜೈಲುಪಾಲಾಗಿ ಈಗ ಸಂಕಷ್ಟದಲ್ಲಿದ್ದಾರೆ ಎಂದು ಕನ್ನಡ ಇಂಡಸ್ಟ್ರಿ ಈಗ ಅನಾಥವಾಗಿದೆ ಅಂತ ಬಿಗ್ ಬಾಸ್ ಖ್ಯಾತಿಯ ಜಗದೀಶ್ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ ಹೌದು ಆಂಧ್ರಪ್ರದೇಶ ತಮಿಳುನಾಡು ಕೇರಳ ಮಹಾರಾಷ್ಟ್ರಕ್ಕಿಂತ ನಮ್ಮ ಕರ್ನಾಟಕದ ಕಲಾವಿದರು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಆದರೆ ಹಿರಿಯ ಕಲಾವಿದರು ಇಲ್ಲದೆ ಒಗ್ಗಟ್ಟಿನ ಸಮಸ್ಯೆ ಸೃಷ್ಟಿಯಾಗಿವೆ ಬೆಂಗಳೂರು ನಗರದ ಕೆಂಗೇರಿಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ಫಿಲಂ ಚೇಂಬರ್ ವತಿಯಿಂದ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು ಬಿಗ್ ಬಾಸ್ಗೆ ಹೋದ ಮೇಲೆ ಕನ್ನಡ ಇಂಡಸ್ಟ್ರಿ ಮೇಲೆ ನನಗೆ ಜಾಸ್ತಿ ಲವ್ ಆಗೋಗಿದೆ ಕನ್ನಡ ಇಂಡಸ್ಟ್ರಿ ಎತ್ತರದಲ್ಲಿ ಬೆಳೆಯಲು ಯುವ ಕಲಾವಿದರ ಪಾತ್ರ ಬಹುಮುಖ್ಯ ಎಂದು ಜಗದೀಶ್ ಕುಮಾರ್ ಹೇಳಿಕೆ ನೀಡಿದರು ಕಲಾ ಇಂಡಸ್ಟ್ರಿ ಕುರಿಬೇಕು ನಮ್ಮ ಎಲ್ಲರೂ ಕೂಡ ಈ ಕನ್ನಡ ಇಂಡಸ್ಟ್ರಿ ಬಾಸ್ಟ್ರಿ ಲವ್ ಆಗಿದೆ ಈ ಮನೆಯವರು ಮನೆಯವರು ಆಲ್ಮೋಸ್ಟ್ ತುಂಬಾ ಆನಂದಿ ಅದೇ ರೀತಿ ದಸರೂ ಒಳ್ಳೆ ಕಟ್ಟಡ ಆದರೆ ಜೈಪಾಲಿ ಒಂದು ಕನ್ನಡ ದರ್ಸಿ ಒಂದು ರೀತಿಯಲ್ಲಿ ಆನಂದವಾಗಿದೆ ಈ ಆಂಧ್ರ ತಮಿಳುನಾಡು ಕೇರಳ ಮಾಡಿದ್ರೆ ನಮ್ಮ ಸಾಯಂಗಳ

ಕನ್ನಡ ಫಿಲಂ ಚೇಂಬರ್ ಟೈಗರ್ ನಾಗ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಈ ವೇಳೆ ಗೌರವಿಸಲಾಗಿದೆ ಇವರು ಚಲನಚಿತ್ರ ಕ್ಷೇತ್ರದಲ್ಲಿ ತೊಡಗಿಕೊಂಡು ಸಾಮಾಜಿಕ ಸೇವೆ ಹಾಗೂ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿರುವುದನ್ನು ಪರಿಗಣಿಸಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಸಮಾರಂಭದಲ್ಲಿ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ ಅಕ್ಕಿ ಅಡುಗೆ ಎಣ್ಣೆ ಬೇಳೆ ಗೋಧಿ ಡ್ರೈ ಫ್ರೂಟ್ಸ್ ಇನ್ನೂ ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ ಮತ್ಯಾಕೆ ತಡ ಹಿಂದೆ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್ ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ ಸ್ಥಳ ವಾಸವಿ ಟೆಂಪಲ್ ಹತ್ತಿರ ಸಂತೆಬೀದಿ ರಸ್ತೆ ದಾಬಸ್ಪೇಟೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ